ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ಸಂಖ್ಯಾಶಾಸ್ತ್ರ. ಇದರಲ್ಲಿ ನಾವು ಇವತ್ತು ಅಭ್ಯಾಸ 13.3 ನೋಡೋಣ. ಈ ಒಂದು ಅಭ್ಯಾಸವು ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯೋದು ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಆವೃತ್ತಿ ವಿತರಣೆಯು ಒಂದು ಪ್ರದೇಶದ 68 ಗ್ರಾಹಕರ ಮಾಸಿಕ ವಿದ್ಯುತ್ ಬಳಕೆಯನ್ನು ನೀಡುತ್ತಿದೆ. ದತ್ತಾಂಶಗಳ ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕಗಳನ್ನು ಕಂಡುಹಿಡಿದು ಅವುಗಳನ್ನು ಹೋಲಿಸಿ. ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಾರ, ಅಂದರೆ ವರ್ಗೀಕೃತ ದತ್ತಾಂಶಗಳನ್ನು. ಇಲ್ಲಿ ಮಾಸಿಕ ಬಳಕೆ ಯೂನಿಟ್ಗಳಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಗ್ರಾಹಕರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇದು ಆವೃತ್ತಿಯಾಗಿರುತ್ತದೆ, ಇದು ವರ್ಗಾಂತರ ಆಗಿರುತ್ತದೆ. ಇಲ್ಲಿ 65ರಿಂದ 85 ಯೂನಿಟ್ ಬಳಕೆದಾರರ ಸಂಖ್ಯೆ 4 ಇದೆ. 85ರಿಂದ 105 ಯೂನಿಟ್ಗಳನ್ನು ಬಳಸುವಂತಹ ಗ್ರಾಹಕರ ಸಂಖ್ಯೆ 5 ಇದೆ. 105ರಿಂದ 125 ಯೂನಿಟ್ಗಳನ್ನು ಬಳಸುವಂತಹ ಗ್ರಾಹಕರ ಸಂಖ್ಯೆ 13 ಇದೆ. 125ರಿಂದ 145 ಯೂನಿಟ್ಗಳನ್ನು ಬಳಸುವಂಥ ಗ್ರಾಹಕರ ಸಂಖ್ಯೆ 20 ಇದೆ. 145ರಿಂದ 165 ಯೂನಿಟ್ಗಳನ್ನು ಬಳಸುವಂಥ ಗ್ರಾಹಕರ ಸಂಖ್ಯೆ 14 ಇದೆ. 165ರಿಂದ 185 ಯೂನಿಟ್ಗಳನ್ನು ಬಳಸುವಂಥ ಗ್ರಾಹಕರ ಸಂಖ್ಯೆ 8 ಇದೆ. ನೆಕ್ಸ್ಟು ಅದೇ ರೀತಿ 185ರಿಂದ 205 ಯೂನಿಟ್ಗಳನ್ನು ಬಳಸುವಂತಹ ಗ್ರಾಹಕರ ಸಂಖ್ಯೆ 4 ಇದೆ. ಇವಾಗ ನಾವು ಈ ಒಂದು ಕೋಷ್ಟಕವನ್ನು ಉಪಯೋಗಿಸಿಕೊಂಡು ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕಕ್ಕೆ ಅನುಗುಣವಾಗಿ ಈ ರೀತಿ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಮಾಸಿಕ ಬಳಕೆಯನ್ನು ವರ್ಗಾಂತರ ಅಂತ ತಗೊಂಡಿದ್ದೀನಿ ಮತ್ತು ಗ್ರಾಹಕರ ಸಂಖ್ಯೆ ಆವೃತ್ತಿ ಎಫ್ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ನಾವು ಮೊದಲು ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ ನಮಗೆ CF ಅಂದರೆ ಸಂಚಿತ ಆವೃತ್ತಿಯನ್ನು ನಾವು ಕಂಡುಹಿಡಿಬೇಕು. ಇದನ್ನ ಯಾವ ರೀತಿ ಕೋಷ್ಟಕವನ್ನು ರೆಡಿ ಮಾಡ್ಕೋದಂದರೆ, ಇಲ್ಲಿ ಎಫ್ 4 ಇದೆ, ಇದನ್ನ ನಾವು 4 ಅಂತೇಳಿ ಇಟ್ಕೋಬೇಕು. ನೆಕ್ಸ್ಟು 4 + 5 ಮಾಡಿದಾಗ 9 ಆಗತ್ತೆ. 9 + 13 ಅಂದರೆ 22, 22 + 20 ಅಂದರೆ 42, 42 + 14 ಅಂದರೆ 56, 56 + 8 ಅಂದರೆ 64, 64 + 4 ಅಂದರೆ 68 ಆಗುತ್ತದೆ. ಇಲ್ಲಿ ನಾವು ಇದು ಸಂಚಿತ ಆವೃತ್ತಿ ಕರೆಕ್ಟ್ ಇದೆ ಇಲ್ಲೋ ಅಂತ ಯಾವ ರೀತಿ ನೋಡ್ಕೋಬೇಕಂದ್ರೆ, ಈ ಎಫ್ ಅನ್ನು ಕೂಡಿಸಿದಾಗ ಎಷ್ಟು ಬಂದಿರುತ್ತದೋ ಈ ಸಂಚಿತ ಆವೃತ್ತಿಯ ಕೊನೆಯ ಆವೃತ್ತಿ ಎಷ್ಟು ಬಂದಿರಬೇಕಂದ್ರೆ 68 ಬರಬೇಕು. ಅಂದಾಗ ಮಾತ್ರ ನಮ್ಮದೇ ಸಂಚಿತ ಆವೃತ್ತಿ ಕರೆಕ್ಟ್ ಅಂತೇಳಿ ಗೊತ್ತಾಕತಿ. ಇವಾಗ ನಾವು ಮೊದಲು ಮಧ್ಯಾಂಕವನ್ನು ಕಂಡುಹಿಡ್ಕೊಳ್ಳೋಣ. ಮಧ್ಯಾಂಕದ ಸೂತ್ರ ಇಲ್ಲಿದೆ, ನಿಮಗೆ ಗೊತ್ತಿದೆ ಆಲ್ರೆಡಿ. ಇವಾಗ ಈ ಪ್ರತಿಯೊಂದು ಬೆಲೆಗಳನ್ನ ನಾವು ಕಂಡುಹಿಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಈ ಆವೃತ್ತಿಯನ್ನು ಕೂಡಿಸಿದಾಗ ನಮಗೆ 68 ಬರುತ್ತದೆ. ಅದನ್ನ ನಾನು ಎನ್ದಿಂದ ಸೂಚಿಸುತ್ತೇನೆ. ಹಾಗಾಗಿ ಇಲ್ಲಿ n equal to 68 ಅಂತ ಬರ್ಕೊಂಡಿದ್ದೀನಿ. n divided by 2 ಅಂದರೆ 68 ಡಿವೈಡೆಡ್ ಬೈ 2 ಆಗುತ್ತೆ. ಇದನ್ನ 2 1 2, 2 3 6, 2 4 8 ಅಂದರೆ n divided by 2 ಅಂದರೆ 34 ಆಗುತ್ತದೆ. ಈ ಒಂದು 34 ಪ್ರಾಪ್ತಾಂಕವು 125 ಮತ್ತು 145 ಈ ವರ್ಗಾಂತರದಲ್ಲಿದೆ. ಅಂದರೆ ಇಲ್ಲಿ ನೀವು ನೋಡ್ಬೋದು, 34 ಅಂದರೆ ಈ CF ಅನ್ನು ನೋಡ್ಬೇಕು ನಾವು, ಸಂಚಿತ ಆವೃತ್ತಿ ಒಳಗೆ ನೋಡಬೇಕು. ಅಂದರೆ ಇದು ಈ ಒಂದು ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಈ ಒಂದು ವರ್ಗಾಂತರದಲ್ಲಿ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ 22 ಇದೆ, ಇಲ್ಲಿ 56 ಇದೆ. ಅಂದರೆ ಎಲ್ಲಿ ಬರುತ್ತೆ ಅದು 34 ಅಂದರೆ ಈ ಒಂದು ವರ್ಗಾಂತರದಲ್ಲಿ ಬರುತ್ತದೆ. ಇದನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಎಲ್ ಅಂದರೆ ನಾವು ಎಲ್ ಕಂಡು ಹಿಡ್ಕೋಬೇಕು. ಎಲ್ ಅಂದರೆ ಕೆಳಮಿತಿಯಾಗಿರುತ್ತದೆ, ಅಂದರೆ 125. ಹಾಗಾಗಿ 125 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮಧ್ಯಾಂಕವಿರುವ ಅಂದರೆ ಇಲ್ಲಿ ಮಧ್ಯಾಂಕವಿರುವ ವರ್ಗಾಂತರದ 125 ಮತ್ತು 145ರ ಆವೃತ್ತಿ ಏನಾಗಿರ್ತೈತೆ ಅಂದರೆ ಇದು ಆವೃತ್ತಿ, ಇದು F equal to 20 ಆಕತಿ. ನೆಕ್ಸ್ಟು CF equal to 22 ಅಂದರೆ ಯಾವ ರೀತಿ ಬರ್ಕೋದಂದರೆ ಇದೊಂದು ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿ ನಮಗೆ CF ಆಗಿರುತ್ತದೆ. ನೆಕ್ಸ್ಟು ವರ್ಗಾಂತರದ ಗಾತ್ರ ಅಂದರೆ 145ರೊಳಗೆ 125 ಕಳೆದರೆ 20 ಬರುತ್ತದೆ. ಅದು ಏನಾಗಿರ್ತದೆ ಅಂದರೆ ವರ್ಗಾಂತರದ ಗಾತ್ರ ಹೆಚ್ಚಾಗಿರುತ್ತದೆ. ಹಾಗಾಗಿ ಇದು 20 ಆಗುತ್ತದೆ. ಇವಾಗ ಮಧ್ಯಾಂಕವನ್ನು ಕಂಡುಹಿಡಿಯೋಣ. ಮಧ್ಯಾಂಕದ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಮಧ್ಯಾಂಕ equal to L plus N divided by 2 minus CF divided by F into H ಅಂತೇಳಿ. ಇವಾಗ ಈ ಎಲ್ಲ ಬೆಲೆಗಳನ್ನು ಆದೇಶಿಸೋಣ. ಎಲ್ ಅಂದರೆ ಎಷ್ಟಿದೆ? 125 ಪ್ಲಸ್ n divided by 2 ಅಂದರೆ 34 ಮೈನಸ್ CF ಅಂದರೆ 22 ಡಿವೈಡೆಡ್ ಬೈ F ಅಂದರೆ 20. ನೆಕ್ಸ್ಟು ಇಲ್ಲಿ ಇಂಟು ಎಚ್ ಅಂದರೆ ಎಷ್ಟಿದೆ? 20 ಇದೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಇದು 20 20 ಕ್ಯಾನ್ಸಲ್ ಆಯಿತು. ನೆಕ್ಸ್ಟು 125 ಪ್ಲಸ್ 34ರೊಳಗೆ 22 ಹೋದರೆ 12 ಆಗುತ್ತದೆ. ಇವಾಗ 125 ಪ್ಲಸ್ 12 ಮಾಡಿದಾಗ 137 ಆಗುತ್ತದೆ. ಅಂದರೆ ಮಧ್ಯಾಂಕ ಈಕ್ವಲ್ ಟು 137 ಯೂನಿಟ್ಗಳು ಆಗುತ್ತದೆ.
ನೆಕ್ಸ್ಟು ಸರಾಸರಿಯನ್ನು ಕಂಡುಹಿಡಿಯೋಣ. ಸರಾಸರಿ ಕಂಡುಹಿಡಿಯೋದಕ್ಕಿಂತ ಮುಂಚೆ ಇಲ್ಲಿ ನಾವು ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಮಧ್ಯಬಿಂದುವನ್ನು ಯಾವ ರೀತಿ ಕಂಡುಹಿಡಿದಂದರೆ 65 ಮತ್ತು 85ರ ನಡುವಿನ ಬಿಂದು ಆಗಿರುತ್ತದೆ. ಅಂದರೆ ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2 ಮಾಡಿದಾಗ ನಮಗೆ ಮಧ್ಯಬಿಂದು ಬರುತ್ತದೆ. ಅಂದರೆ 65 ಪ್ಲಸ್ 85 ಡಿವೈಡೆಡ್ ಬೈ 2 ಮಾಡಬೇಕು, ಆವಾಗ ನಮಗೆ ಮಧ್ಯಬಿಂದು ಬರುತ್ತದೆ. ಆ ಮಧ್ಯಬಿಂದು 75 ಆಗುತ್ತದೆ. ನೆಕ್ಸ್ಟು ಇಲ್ಲಿ 85 ಮತ್ತು 105ರ ಮಧ್ಯಬಿಂದು 95. ಅದೇ ರೀತಿ ಈ ಒಂದು 115 ಆಗುತ್ತೆ, 135 ಆಗುತ್ತೆ. ನೆಕ್ಸ್ಟ್ ಈ ವರ್ಗಾಂತರದ ಮಧ್ಯಬಿಂದು 155, ನೆಕ್ಸ್ಟ್ 175, ಮತ್ತು ಅದೇ ರೀತಿ ಈ ಒಂದು ವರ್ಗಾಂತರದ ಮಧ್ಯಬಿಂದು 195 ಆಗುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಈ ಎರಡು ಕೋಷ್ಟಕಗಳನ್ನು ಕಂಪಲ್ಸರಿ ನಾವು ಹಾಕೊಳ್ಬೇಕು. ಇವಾಗ ಇದು ಎಫ್ ಇಂಟು ಎಕ್ಸ್ ಐ ಅಂತೇಳಿ ಮಾಡ್ಕೋಬೇಕು ನಾವು. ಹಾಗಾಗಿ ಇಲ್ಲಿ 4 ಇಂಟು 75 ಮಾಡಿದಾಗ 300 ಬರುತ್ತದೆ. ನೆಕ್ಸ್ಟು 5 ಇಂಟು 95 ಅಂದರೆ 475, 13 ಇಂಟು 115 ಅಂದರೆ 1495, 20 ಇಂಟು 135 ಅಂದರೆ 2700, 14 ಇಂಟು 155 ಅಂದರೆ 2170, 8 ಇಂಟು 175 ಅಂದರೆ 1400, 4 ಇಂಟು 195 ಅಂದರೆ 780 ಆಗುತ್ತದೆ. ನಮಗೆ ತಲೆಯಲ್ಲಿರಬೇಕು, ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ 3 ಕೋಷ್ಟಕಗಳು ಬೇಕು. ಸರಾಸರಿ ಕಂಡುಹಿಡಿಬೇಕಂದ್ರೆ ಎಷ್ಟು ಬೇಕು? 1, 2, 3, 4, 4 ಕೋಷ್ಟಕಗಳು ರೆಡಿ ಮಾಡ್ಕೋಬೇಕು ನಾವು. ಇವಾಗ ಈ ಎಫ್ ಐ ಎಕ್ಸ್ ಐ ಈ ಒಂದು ಕಂಬ ಸಾಲುಗಳ ಮೌಲ್ಯವನ್ನು ನಾವು ಕೂಡಿಸಿದಾಗ ನಮಗೆ sigma F I X I equal to 9320 ಬರುತ್ತದೆ. ಇವಾಗ ಈ ಒಂದು ಬೆಲೆಗಳನ್ನು ಯೂಸ್ ಮಾಡಿಕೊಂಡು ಸರಾಸರಿಯನ್ನು ಕಂಡುಹಿಡಿಯೋಣ. ಇವಾಗ ಇಲ್ಲಿ ನಾನು ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿತಿದ್ದೇನೆ. ಸರಾಸರಿ equal to sigma F I X I divided by sigma F I. ಇಲ್ಲಿ ಸಿಗ್ಮಾ ಎಫ್ ಐ ಅಂದರೆ ಎನ್ ಆಗಿರುತ್ತದೆ. ನೆಕ್ಸ್ಟು ಇದು ಬೆಲೆ ಎಷ್ಟಿದೆ? 9320 ಇದೆ. Next divided by sigma F I ಅಂದರೆ ಎನ್ ಈಕ್ವಲ್ ಟು ಎಷ್ಟಿದೆ? 68 ಇದೆ. ಇವಾಗ ಇದನ್ನ 9320ನ್ನು 68ರಿಂದ ಭಾಗಿಸಿದಾಗ ನಮಗೆ 137.05 ಬರುತ್ತದೆ. ಅಂದರೆ ಸರಾಸರಿ ಈಕ್ವಲ್ ಟು 137.05 ಯೂನಿಟ್ಗಳು ಆಗುತ್ತದೆ. ನೆಕ್ಸ್ಟು ಬಹುಲಕವನ್ನು ಕಂಡುಹಿಡಿಯೋಣ. ಬಹುಲಕದ ಸೂತ್ರ ನಿಮಗೆ ಗೊತ್ತಿದೆ. ಬಹುಲಕ equal to L plus into bracket F1 minus F naught divided by 2 into F1 minus F naught minus F2 into H ಅಂತೇಳಿ ಇದು ನಮಗೆ ಬಹುಲಕದ ಸೂತ್ರವಾಗಿದೆ. ಇವಾಗ ನಾವು ಈ ಎಲ್ಲ ಬೆಲೆಗಳನ್ನು ಕಂಡುಹಿಡ್ಕೋಬೇಕು. ಯಾವ ರೀತಿ ಕಂಡುಹಿಡ್ಕೋದು ಅಂತೇಳಿ ನೋಡೋಣ.
ನಾವು ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಒಂದು ವರ್ಗಾಂತರ ಇರಬೇಕು, ಒಂದು ಆವೃತ್ತಿ ಇರಬೇಕು. ಅಂದರೆ ವರ್ಗೀಕೃತ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಎರಡು ಕೋಷ್ಟಕಗಳ ಅವಶ್ಯಕತೆ ಇರುತ್ತದೆ. ಇಲ್ಲಿ ನಾವು ಮೊದಲು ಬಹುಲಕದ ವರ್ಗಾಂತರವನ್ನು ನಾವು ಕಂಡುಹಿಡಿಬೇಕು. ಅದನ್ನ ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ಎಫ್ ಇದೆ ಅಂದರೆ ಆವೃತ್ತಿ, ಇದರಲ್ಲಿ ಯಾವುದು ಗರಿಷ್ಠ ಆವೃತ್ತಿ ಹೊಂದಿರುತ್ತಲ್ಲ ಆ ಒಂದು ವರ್ಗಾಂತರವು ಬಹುಲಕ ವರ್ಗಾಂತರ ಆಗಿರುತ್ತದೆ. ಇಲ್ಲಿ ನೋಡ್ಬೋದು ಎಫ್ನಲ್ಲಿ ಹೈಯೆಸ್ಟ್ ಎಷ್ಟಿದೆ, 20 ಇದೆ. ಹಾಗಾಗಿ ಇದನ್ನ ನಾವು ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ನಮಗೂ ಬಹುಲಕವಿರುವ ವರ್ಗಾಂತರ ಏನಾಗುತ್ತಂದರೆ 125ರಿಂದ 145 ಆಗುತ್ತದೆ. ನೆಕ್ಸ್ಟು ಇಲ್ಲಿ ಎಲ್ ಅಂದರೆ ಕೆಳಮಿತಿ ಏನಾಗುತ್ತೆ, 125 ಆಗುತ್ತದೆ. ನೆಕ್ಸ್ಟು ಎಚ್ ಅಂದರೆ 145ರ 125ಕ್ಕಾದರೆ ಎಷ್ಟಾಗುತ್ತೆ, 20 ಅಂದರೆ ವರ್ಗಾಂತರದ ಗಾತ್ರ ಆಯಿತು. ನೆಕ್ಸ್ಟ್ ಇಲ್ಲಿ ನಾವು ನಮಗೆ F1, F0, F2 ಬೇಕು. F1 ಅಂದರೆ ಈ ಬಹುಲಕವಿರುವ ವರ್ಗಾಂತರದ ಆವೃತ್ತಿಯಾಗಿರುತ್ತದೆ. ಅಂದರೆ ಇದು F1 20 ಅನ್ನೋದು F1 ಆಕತಿ. ನೆಕ್ಸ್ಟು ಈ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ ಸಂಖ್ಯೆ ಅಂದರೆ ಇದು F0 ಆಕತಿ. ನೆಕ್ಸ್ಟ್ ಅದೇ ರೀತಿ ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಸಂಖ್ಯೆ ಅಂದರೆ ಇದು 14 ಅನ್ನೋದು F2 ಆಗುತ್ತದೆ. ಇವಾಗ ಇವೆಲ್ಲ ಬೆಲೆಗಳನ್ನು ಉಪಯೋಗಿಸಿಕೊಂಡು ನಾವು ಬಹುಲಕವನ್ನು ಕಂಡುಹಿಡಿಯೋಣ. ಇವಾಗ L equal to 125, H equal to 20, F1 equal to 20, F0 equal to 13, F2 equal to 14 ಅಂತೇಳಿ ಯಾವ ರೀತಿ ಮಾಡ್ಕೋದಂತೇಳಿ ಕಂಡು ಹಿಡ್ಕೊಂಡಿವು. ಇವಾಗ ಇವೆಲ್ಲ ಬೆಲೆಗಳನ್ನು ಸೂತ್ರದಲ್ಲಿ ಹಾಕೋಣ. ಎಲ್ ಅಂದರೆ 125 ಪ್ಲಸ್ ಇಂಟು ಬ್ರೆಕೆಟ್ F1 ಅಂದರೆ 20 ಮೈನಸ್ F2 ಅಂದರೆ ಸಾರಿ F0 ಅಂದರೆ 13 ಡಿವೈಡೆಡ್ ಬೈ 2 ಇಂಟು F1 ಅಂದರೆ 20 ಮೈನಸ್ F0 ಅಂದರೆ 13 ಮೈನಸ್ F2 ಅಂದರೆ 14 ಬ್ರೆಕೆಟ್ ಕ್ಲೋಸ್ ಇಂಟು H ಅಂದರೆ ಎಷ್ಟಿದೆ, 20. ಇವಾಗ ಇವನ್ನ ಸಿಂಪ್ಲಿಫೈ ಮಾಡೋಣ. 125 ಪ್ಲಸ್ ಇಂಟು ಬ್ರೆಕೆಟ್ 20 ಮೈನಸ್ 13 ಅಂದರೆ 7 ಆಯಿತು, ಡಿವೈಡೆಡ್ ಬೈ 2 ಇಂಟು 20 ಅಂದರೆ 40 ಆಯಿತು. ನೆಕ್ಸ್ಟು ಮೈನಸ್ 13 ಮೈನಸ್ 14 ಅಂದರೆ ಮೈನಸ್ 27 ಆಗುತ್ತದೆ, ಬ್ರೆಕೆಟ್ ಕ್ಲೋಸ್ ಇಂಟು 20 ಆಗುತ್ತದೆ. ನೆಕ್ಸ್ಟು 125 ಪ್ಲಸ್ 7 ಡಿವೈಡೆಡ್ ಬೈ 40ರೊಳಗೆ 27 ಹೋದರೆ 13 ಬರುತ್ತದೆ. ನೆಕ್ಸ್ಟು ಇಂಟು 20. ಇವಾಗ ಇದನ್ನ ಮತ್ತೆ ಸಿಂಪ್ಲಿಫೈ ಮಾಡೋಣ. 125 ಪ್ಲಸ್ ಇಲ್ಲಿ 7 ಇಂಟು 20 ಅಂದರೆ 140 ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಛೇದದಲ್ಲಿ ಏನಿದೆ 13 ಇದೆ, ಹಾಗಾಗಿ ಡಿವೈಡೆಡ್ ಬೈ 13 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ 140ನ್ನು 13ರಿಂದ ಭಾಗಿಸಿದಾಗ ನಮಗೆ 10.76 ಆಗುತ್ತದೆ.
ನೆಕ್ಸ್ಟು ಈ 125 ಪ್ಲಸ್ 10.76ನ್ನು ನಾವು ಕೂಡಿಸಿದಾಗ ನಮಗೆ 135.76 ಸಿಗುತ್ತದೆ. ಅಂದರೆ ಬಹುಲಕ ಈಕ್ವಲ್ ಟು 135.76 ಯೂನಿಟ್ಗಳು ಆಗುತ್ತದೆ. ನೀವು ನೋಡ್ಬೋದು, ಮಧ್ಯಾಂಕ ಎಷ್ಟು ಬಂದಿದೆ? 137 ಯೂನಿಟ್ಗಳು ಬಂದಿದೆ. ಸರಾಸರಿ 137.05 ಯೂನಿಟ್ಗಳು ಬಂದಿದೆ. ನೆಕ್ಸ್ಟ್ ಬಹುಲಕ ಎಷ್ಟು ಬಂದಿದೆ? 135.76 ಬಂದಿದೆ. ಈ ಪ್ರಕರಣದಲ್ಲಿ ಮೂರು ಅಳತೆಗಳು ಸರಿಸುಮಾರಾಗಿ ಒಂದೇ ಆಗಿವೆ ಅಂತೇಳಿ ಹೇಳ್ಬೋದು ನಾವು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 1 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.